Hello friends, welcome to real channel. Friends, ಈ ಒಂದು ವಿಡಿಯೋದಲ್ಲಿ ನಾವು ಆರೋಗ್ಯದಲ್ಲಿ ಸುಗಂಧ ದ್ರವ್ಯಗಳ ಪಾತ್ರವನ್ನ ಕುರಿತಾಗಿ ತಿಳಿಯೋಣ ಬನ್ನಿ. ಆರೋಗ್ಯದಲ್ಲಿ ಸುಗಂಧ ದ್ರವ್ಯಗಳ ಪಾತ್ರ. ಆತ್ಮೀಯರೇ, ಅಡುಗೆಗೆ ಬಣ್ಣ, ರುಚಿ, ಪರಿಮಳವನ್ನ ನೀಡುವಂಥದ್ದು ಸುಗಂಧ ದ್ರವ್ಯಗಳು. ಅಂದ್ರೆ ದಾಲ್ಚಿನ್ನಿ ಚಕ್ಕೆಯು ಸಕ್ಕರೆಯನ್ನ ನಿಯಂತ್ರಿಸುವುದು, ಶುಂಠಿ ಪಿತ್ತವನ್ನ ಹೋಗಲಾಡಿಸುತ್ತದೆ, ಬೆಳ್ಳುಳ್ಳಿ ಹೃದಯವನ್ನ ಕಾಪಾಡುತ್ತದೆ, ಕ್ಯಾನ್ಸರ್ ಅನ್ನ ನಿರೋಧಿಸುವುದು ಕುಂಕುಮ ಹೂವು, ಜೀರ್ಣಶಕ್ತಿಯನ್ನ ಹೆಚ್ಚಿಸುವುದು ಜೀರಿಗೆ ಕಾಳುಮೆಣಸು, ಶ್ವಾಸವನ್ನ ಚೆನ್ನಾಗಿಡುವುದು ಲವಂಗ. ಮನುಷ್ಯನು ಆರೋಗ್ಯವಂತನಾಗಿರಬೇಕಾದರೆ ಮನಸ್ಸಿನೊಂದಿಗೆ ಶರೀರವೂ ಚೆನ್ನಾಗಿರಬೇಕು. ದೈನಂದಿನ ಜೀವನದಲ್ಲಿ ಎದುರಾಗುವ ಸಣ್ಣ ಪುಟ್ಟ ರೋಗಗಳನ್ನ ಆಯಾ ಋತುಗಳ ಆಧಾರದ ಮೇಲೆ ಬರುವ ಅನಾರೋಗ್ಯವನ್ನ ನಾವು ನಿತ್ಯ ಬಳಸುವ ಒಗ್ಗರಣೆಗೆ ಉಪಯೋಗಿಸುವ ವಸ್ತುಗಳಿಂದ ವಾಸಿ ಮಾಡಿಕೊಳ್ಳಬಹುದೆಂದು ನಮ್ಮ ಅಜ್ಜಿಯರು, ತಾಯಂದಿರು ಹೇಳುತ್ತಲೇ ಇದ್ದಾರೆ. ಇದು ಯಾವುದೋ ಅಡುಗೋಲಜ್ಜಿ ವೈದ್ಯವೆಂದು ತಿಳಿಯಬಾರದು. ಆರೋಗ್ಯಕ್ಕೆ ಆಕರ್ಷಣೀಯ ಅಡುಗೆಗೆ ಅವುಗಳ ರುಚಿಯದ್ದೇ ಸಂಬಂಧವಿದೆ. ಸುಗಂಧ ದ್ರವ್ಯಗಳು, ಮಸಾಲ ವಸ್ತುಗಳು, ಮೂಲಿಕೆಗಳಿಂದ ಅಡುಗೆಗೆ ರುಚಿ, ಬಣ್ಣ, ಪರಿಮಳ ಇರುತ್ತದೆ. ಆಧುನಿಕ ವೈದ್ಯ ಹಿಪ್ಲೇಕ್ರೆಟ್ಸ್ ಸಹಿತ ಈ ಔಷಧಗಳಿಂದ ಚಿಕಿತ್ಸೆಯನ್ನ ಮಾಡುತ್ತಿದ್ದರೆಂದು ಅಧ್ಯಯನಗಳಿಂದ ತಿಳಿದು ಬಂದಿದೆ. ಹಾಗಾದರೆ ಯಾವೆಲ್ಲ ಸುಗಂಧ ದ್ರವ್ಯಗಳು ಆರೋಗ್ಯದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತವೆ ಅನ್ನೋದನ್ನ ನೋಡೋಣ ಬನ್ನಿ. ಕೆಂಪು ಮೆಣಸಿನಕಾಯಿ. ಹಸಿಮೆಣಸಿನಕಾಯಿ ಮತ್ತು ಕೆಂಪು ಮೆಣಸಿನಕಾಯಿಯಲ್ಲಿರುವ ಘಾಟಿಗೆ ಕಾರಣವಾದ ಕ್ಯಾಪ್ಸೈನ್ ಎಂಬ ವಸ್ತು ನೋವು ನಿವಾರಣೆಯಲ್ಲಿ ಕೆಲಸ ಮಾಡುತ್ತದೆಂದು ನಂಬುವುದು ಕಷ್ಟವೇ. ಆದರೆ ವಿಜ್ಞಾನಿಗಳ ಪ್ರಕಾರ ಇದು ನಿಜವೇ. ಕೀಲು ನೋವುಗಳು, ಸೋರಿಯಾಸಿಸ್ ರೋಗಗಳನ್ನ ವಾಸಿ ಮಾಡುವುದಕ್ಕೆ ಬಳಸುವ ಕ್ರೀಮ್ಗಳ ತಯಾರಿಕೆಯಲ್ಲಿ ಇದನ್ನ ವಿನಿಯೋಗಿಸುತ್ತಾರೆ. ಕ್ಯಾಪ್ಸೈನ್ ಮೊದಲಿಗೆ ಪ್ಯಾನ್ ರಿಸೆಪ್ಟರ್ಗಳ ಕೆಲಸ ಮಾಡುವ ಶಕ್ತಿ ಹೆಚ್ಚಿಸುವುದಕ್ಕೆ, ಅನಂತರ ನೋವನ್ನ ಪೂರ್ತಿಯಾಗಿ ವಾಸಿ ಮಾಡುವುದಕ್ಕೆ ಸಹಕರಿಸುತ್ತದೆಂದು ತಜ್ಞರು ಹೇಳುತ್ತಿದ್ದಾರೆ. ಕ್ಯಾಪ್ಸೈನ್ ಪದಾರ್ಥವು ಕ್ಯಾನ್ಸರ್ ಕಾರಕ ಕಣಗಳನ್ನ ನಾಶ ಮಾಡುತ್ತದೆಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಇದು ಮೆಣಸಿನಕಾಯಿಗೆ ಘಾಟನ್ನ ಕೊಡುತ್ತದೆ. ನೋವನ್ನ ಕಡಿಮೆ ಮಾಡುವ ವಿಂಡಾರ್ವಿನ್ ತಯಾರಿಕೆಯನ್ನ ಇದರಲ್ಲಿ ಬೀಟಾ ಕೆರೋಟಿನ್ ಮತ್ತು ವಿಟಾಮಿನ್ ಇ ಪುಷ್ಕಳವಾಗಿರುವುದರಿಂದ ಮೆಣಸಿನಕಾಯಿಗೆ ಗಾಢವಾದ ಕೆಂಪು ಬಣ್ಣ ಬಂದಿರುತ್ತದೆ. ರಕ್ತದಲ್ಲಿ ಕ್ಲಾಟ್ಸ್ ಬರದಂತೆ ಆಂಟಿಕೋ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತದೆ. ಮೆಣಸಿನಕಾಯಿಯನ್ನ ಮಿತವಾಗಿ ಬಳಸಿದರೆ ಅಲ್ಸರ್ಗಳುಂಟಾಗುವುದಿಲ್ಲ. ಜೀರ್ಣರಸಗಳನ್ನ ಕ್ರಿಯಾಶೀಲವಾಗಿ ಮಾಡುತ್ತಾ ಜೀರ್ಣಕೋಶದ ಒಳಗಿನ ಭಾಗಗಳನ್ನ ಕಾಪಾಡುತ್ತದೆ. ಕರುಳಿನಲ್ಲಿರುವ ರೋಗಕಾರಕ ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡುತ್ತದೆ. ಇನ್ನು ದಾಲ್ಚಿನ್ನಿ ಚಕ್ಕೆ. ದಾಲ್ಚಿನ್ನಿ ಚಕ್ಕೆಯಲ್ಲಿ ಆಂಟಿ ಆಕ್ಸಿಡೆಂಟ್, ಆಂಟಿ ಮೈಕ್ರೋಬಿಯಲ್ ಕ್ರಿಯೆಗಳೊಂದಿಗೆ ಇನ್ಸುಲಿನ್ ಕ್ರಿಯೆಯನ್ನ ಉತ್ತಮಪಡಿಸುವ ಶಕ್ತಿ ಇದೆ. ರಕ್ತದಲ್ಲಿ ಸಕ್ಕರೆಯ ಮಟ್ಟದ ಮೇಲೆ ಪ್ರಭಾವವನ್ನು ತೋರಿಸುತ್ತಾ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಮಟ್ಟವನ್ನ ಜೀರ್ಣಾಶಯದಲ್ಲಿ ಉತ್ತಮ ಬ್ಯಾಕ್ಟೀರಿಯಾವನ್ನ ಹೆಚ್ಚಿಸಿ ಜೀರ್ಣ ವ್ಯವಸ್ಥೆಯನ್ನ ಉತ್ತಮಪಡಿಸುತ್ತದೆ ಹಾಗೂ ಹಸಿವನ್ನ ಹೆಚ್ಚಿಸುತ್ತದೆ. 2 ಊಟಕ್ಕಿಂತ ಮೊದಲು ಅರ್ಧ ಟೀ ಸ್ಪೂನ್ ದಾಲ್ಚಿನ್ನಿ ಪುಡಿಯನ್ನ ತೆಗೆದುಕೊಂಡರೆ ಅದು ಗ್ಲುಕೋಸ್, ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತದೆಂದು ಒಂದು ಅಧ್ಯಯನ ತಿಳಿಸುತ್ತದೆ. ಮಧುಮೇಹಿ ರೋಗಿಗಳು ಪ್ರತಿದಿನವೂ 1 ಚಮಚ ದಾಲ್ಚಿನ್ನಿ ಪುಡಿ ಸೇವಿಸಿದರೆ ಅದು ಅವರಲ್ಲಿ ಪ್ಲಾಸ್ಟಿಂಗ್ ಗ್ಲುಕೋಸ್ ಅನ್ನ ಕಡಿಮೆ ಮಾಡುತ್ತದೆ. ದಾಲ್ಚಿನ್ನಿ ಚಕ್ಕೆಯಲ್ಲಿ ಪ್ರೋಟೀನ್, ಪೀಚು, ಐರನ್, ಸೋಡಿಯಂ, ವಿಟಮಿನ್ C ಇನ್ನೂ ಎಷ್ಟೋ ಪೋಷಕ ಮೌಲ್ಯಗಳಿವೆ. ದಾಲ್ಚಿನ್ನಿ ಪುಡಿ ಮತ್ತು ಜೇನುತುಪ್ಪದೊಂದಿಗೆ ಸೇವಿಸಿದರೆ ಮಾನಸಿಕ ಆಲಸ್ಯ, ಬೇಸರಿಕೆ ಹೊರಟು ಹೋಗುತ್ತದೆ. ದಾಲ್ಚಿನ್ನಿ ಪುಡಿ ಬಾಣಂತಿಯರು ಸೇವಿಸಿದರೆ ಮಗುವಿಗೆ ಉಣಿಸಲು ಸಮೃದ್ಧಿಯಾಗಿ ಹಾಲು ಉತ್ಪತ್ತಿಯಾಗುತ್ತದೆ. ಇನ್ನು ಅರಿಶಿಣ. ಗರಂ ಮಸಾಲಕ್ಕೆ ಆ ಘಾಟನ್ನ ರುಚಿಯನ್ನ ನೀಡುವ ಮುಖ್ಯವಾದ ವಸ್ತುಗಳು ಅರಿಶಿಣ ಮತ್ತು ಜೀರಿಗೆ. ಅರಿಶಿಣದಲ್ಲಿರುವ ಆಂಟಿ ಆಕ್ಸಿಡೆಂಟ್ ಗುಣಗಳು ಶಕ್ತಿಯುತವಾದ ಕ್ಯುರ್ಕುವಿನ್ ಎಂಬ ವಸ್ತು ಅರಿಶಿಣವು ಕೊಬ್ಬನ್ನ ಕಡಿಮೆ ಮಾಡಿ ಮಾಂಸಖಂಡಗಳ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಇನ್ನು ಪಿತ್ತ ವಿರೋಧಿ ಶುಂಠಿ. ಶುಂಠಿಯನ್ನ ಹಲವಾರು ಶತಮಾನಗಳಿಂದ ಒಂದು ಔಷಧಿಯ ಗುಣವುಳ್ಳ ಮೂಲಿಕೆಯಾಗಿದೆ. ಶುಂಠಿಯ ಸೇವನೆಯಿಂದ ಗರ್ಭಿಣಿಯರ ಬೆಳಗಿನ ಸಂಕಟ, ವಾಂತಿ ಇತ್ಯಾದಿಗಳನ್ನ ಕೆಮೊಥೆರಪಿಯಿಂದ ಉಂಟಾಗುವ ಹೊಟ್ಟೆನೋವು ಸಂಕಟವನ್ನ ಶುಂಠಿಯು ನಿವಾರಿಸುತ್ತದೆ. ಇದರಂತೆ ಬೆಳ್ಳುಳ್ಳಿಯೂ ಒಂದು ಉತ್ತಮವಾದ ವಸ್ತುವಾಗಿದೆ. ಬೆಳ್ಳುಳ್ಳಿ ಸೇವನೆಯಿಂದ ರಕ್ತದೊತ್ತಡವನ್ನ ಹತೋಟಿಯಲ್ಲಿ ಇಡಬಹುದು. ಆತ್ಮೀಯರೇ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಇನ್ನಷ್ಟು ಹೆಲ್ತ್ ಟಿಪ್ಸ್ಗೋಸ್ಕರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.